ಹಾಯ್ ಎಲ್ಲರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್. ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ ನನ್ನ ಮಗಳ ಜೊತೆ. ನೋಡಿ, ನನ್ನ ಮಗಳು ಎದ್ದು ಗೇಟ್ ಕಡೆ ಆಟ ಆಡ್ತಿದ್ದಾಳೆ. ಗೇಟಿನ ಚಳಕನ ತೆಗಿಯೋದು ಹಾಕೋದನ್ನು ಮಾಡ್ತಾ ನಿಂತಿದ್ದಾಳೆ. ಇವತ್ತು ಮದುವೆ ಫಂಕ್ಷನ್ ಇದೆ, ಅದಕ್ಕೆ ಸ್ವಲ್ಪ ಗದ್ದಲ ಇದೆ ಇಲ್ಲಿ. ಕಂಟಿನ್ಯೂ ಫಂಕ್ಷನ್ ನಡೀತಾನೇ ಇದೆ, ಎಂಗೇಜ್ಮೆಂಟು ಮದುವೆ, ಎಂಗೇಜ್ಮೆಂಟು ಮದುವೆ. ಇಲ್ಲಿ ನೋಡಿ, ಇವಳು ನೋಡ್ತಿದ್ದಾಳೆ. ಅವಳ ಗೇಟ್ ತೆಗೆದ ತಕ್ಷಣವೇ ಒಳಗಡೆ ಹೋಗೋದಂದರೆ ಆಯಿತು, ಅದಕ್ಕೆ ಗೇಟ್ ತೆಗಿಯೋಕ್ಕೆ ನೋಡ್ತಿದ್ದಾಳೆ. ಆದರೆ ನಾನು ಮೇಲ್ಗಡೆ ಲಾಕ್ ಮಾಡಿದ್ದೇನೆ. ಅಷ್ಟರಲ್ಲೇ ನೀರು ಬಂದಿತ್ತು. ನಮ್ಮನೆ ಕಡೆ 4 ದಿನಕ್ಕೊಮ್ಮೆ ನೀರು ಬರೋದು. 24 ಅವರ್ಸ್ ಕಲೆಕ್ಷನ್ ಹಾಕಿದ್ದಾರೆ, ಬಟ್ ನೀರು ಬಿಟ್ಟಿಲ್ಲ ಇನ್ನೂ. ಇದು 4 ದಿನಕ್ಕೊಮ್ಮೆ ಬರುತ್ತೆ. ನಮ್ಮನೆ ಕಡೆ ನೋಡಿ ವಾತಾವರಣ ಬಿಸಿಲಿದೆ. 2 ದಿನ ಆಯಿತು, ಭಾಳ ಬಿಸಿಲಿದೆ, ಹೊರಗಡೆ ಹೋಗೋಕ್ಕಾಗಲ್ಲ. ಟಾಕಿ ತುಂಬಬೇಕು, ಅದೇ ತುಂಬ ಪೈಪ್ ಹಚ್ತಾ ಇದ್ದೇನೆ. ಒಂದು ಕೈಲೇ ಆಗಲ್ಲ, ನಾನು ಒಂದು ಕೈಯಲ್ಲೇ ವಿಡಿಯೋ ಮಾಡೋದು, ಅದಕ್ಕೆ ಫೋನ್ ಇಟ್ಟು ಪೈಪ್ ಹಚ್ಚಬೇಕೀಗ. ಈಗ ನೋಡಿ ಪೈಪ್ ಹಚ್ಚಾಯಿತು, ಅದಕ್ಕೆ ಸಪೋರ್ಟಿವ್ ಆಗಿ ಇಟ್ಟಿದ್ದೇನೆ ಪೈಪು. ಇಲ್ಲಿ ನೋಡಿ, ನನ್ನ ಮಗಳು ಅಷ್ಟರಲ್ಲಿ ಚಪ್ಪಲಿ ತೊಗೊಂಡು ಆಟ ಆಡ್ತಿದ್ದಾಳೆ. ನಾನು ನೀರು ಹಚ್ಚಕ್ಕೆ ಹೋದೆ ಅಲ್ಲಿ ಪೈಪನ್ನು, ಇವಳು ಚಪ್ಪಲಿ ತೊಗೊಂಡು ಆಟ ಆಡ್ತಿದ್ದಾಳೆ. ಅಷ್ಟರಲ್ಲಿ ಫಿಶಿಗೆ ಫುಡ್ ಹಾಕೋ ಟೈಮ್ ಆಯಿತು, ಅದಕ್ಕೆ ಫಿಶಿಗೆ ಫುಡ್ ಹಾಕೋಣ ಈಗ. ಅದಕ್ಕೆ ಒಣ ಮೀನು ಹಾಕ್ತೀನಂತ ಹೇಳಿದ್ದೆ ನಾನು ಲಾಸ್ಟ್ ವಿಡಿಯೋದಲ್ಲಿ. ಒಣ ಮೀನು ಹಾಕೋದ್ರಿಂದ ಮೀನಿಗೆ ಫುಡ್ ಚೇಂಜ್ ಆಗುತ್ತೆ ಸ್ವಲ್ಪ, ಅದರದ್ದೇ ಆದ ಫುಡ್ ಸಿಗುತ್ತೆ, ಅದನ್ನು ಹಾಕ್ತೀವಿ. ಅದರ ಜೊತೆ ಒಣ ಮೀನು ಹಾಕ್ತೀವಿ. ಅಷ್ಟರಲ್ಲಿ ಇವಳು ಬಂದಳು, ಬಿದ್ದಳು, ಬಳಕ್ಕೆ ಹೋಗಿ ಅಳ್ತಿದ್ದಾಳೆ. ಬಾ ಎಬ್ಬಿಸ್ತೀನಿ ಅಂದರೆ ಬೇಡ, ತಾನೇ ಏಳಬೇಕು. ಅವಳಿಗೆ ಆ ಮ್ಯಾಟ್ ಅಂದರೆ ಆಯಿತು, ಮ್ಯಾಟಿನ ಜೊತೆ ಆಟ ಆಡೋದು. ಗೇಟ್ ಹಾಕಿಲ್ಲ ಅಂದರೆ ಮತ್ತೆ ಹೊರಗಡೆ ಹೋಗ್ತಾಳೆ, ಚಪ್ಪಲಿಯನ್ನು ಮುಟ್ತಾಳೆ, ಅದಕ್ಕೆ ಗೇಟ್ ಹಾಕ್ತಾಯಿದ್ದೀನಿ. ಇಲ್ಲಿ ನೋಡಿ, ಸೈಕಲನ್ನು ತೊಗೊಂಡು ಆಟ ಆಡ್ತಿದ್ದಾಳೆ. ಅವಳ ಬರ್ಡೇ ಗಿಫ್ಟ್ ಬಂದಿತ್ತಿದ್ದು ಸೈಕಲ್ಲು. ನೋಡಿ, ಸೈಕಲನ್ನು ಪೆಡ್ಲು ತೆಗೀತಿದ್ದಾಳೆ ಕುಂದ್ರೋದಕ್ಕೆ.
ಈಗ ಸೈಕಲ್ ಮೇಲೆ ಹತ್ತಿ ಕುಂದಾಡ್ತಾಳೆ ತಾನೇ ಒಬ್ಬಳೇ. ಹತ್ತೋದು ಇಳಿಯೋದು ಆಟ ಆಡ್ತಾ ಇರ್ತಾಳೆ ಸೈಕಲ್ ಜೊತೆ. ಎಲ್ಲರಿಗೂ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ನನ್ನ ಮಗಳ ಬಗ್ಗೆ, ಹೇಗಿದ್ದಾಳೆ ನನ್ನ ಮಗಳು ಅಂತ, ಸೆಕೆ ಆಗ್ತಿದೆ ಅಂತ. ಚಪ್ಪಲಿಯನ್ನು ತೆಗೆದೆ. ಅಷ್ಟರಲ್ಲೇ ಬಂದು ಭಾಂಡೆ ಬುಟ್ಟಿಯಲ್ಲಿ ಕುಂತಿದ್ಲು. ಅವಳಿಗೆ ಹೇಳಿದ್ದೆ ನಾನು ಚಾಕುವನ್ನು ಮುಟ್ಟಬಾರದು ಅಂತ. ನಾ ಬಂದ ತಕ್ಷಣವೇ ನನ್ನ ಕೈಯಲ್ಲಿ ಕೊಡ್ತಾಳೆ, ತಗೋ ಅಮ್ಮ ಇದನ್ನು ಅಂತ. ಭಾಂಡೆ ತಿಕ್ಕಿಟ್ಟಿದ್ದು ಬುಟ್ಟಿ ತೊಗೊಂಡು ಆಟ ಆಡ್ತಿದ್ದಾಳೆ. ಎಲ್ಲ ಸಾಮಾನು ತೆಗೆದು ಕೆಳಗಡೆ ಯಾವ ಸಾಮಾನನ್ನು ಇಡೋ ಹಾಗಿಲ್ಲ ಇವಳಿಗಾಗಿ, ಎಲ್ಲ ಕಿಚನ್ ಕಟ್ಟೆ ಮೇಲೆ ಇಡೋದು. TV ಹಚ್ಚಿದ್ದೀನಿ ಬಾ ಅಂದ ಕೂಡಲೇ ಬರ್ತಾಳೆ, ಎಲ್ಲಿದ್ರೂ ಓಡಿ ಬರ್ತಾಳೆ. TV ಹಚ್ಚಿದ್ದೀನಿ ಬಾ ಅಂದ ಕೂಡಲೇ. ಅವಳಿಗೆ TV ಅಂದರೆ ಇಷ್ಟ, ಯಾಕಂದರೆ ಅದು ಕಲರಾಗಿ ಚೇಂಜ್ ಆಗುತ್ತಲ್ವ, ಅದನ್ನು ನೋಡೋಕ್ಕೆ ಇಷ್ಟಪಡ್ತಾಳೆ ಅವಳು. ಈ ಗಾಡಿಗೆ ಬಂದ್ಲೀಗ. ಈ ಗಾಡಿಯಲ್ಲಿ ಮ್ಯೂಸಿಕ್ ಸ್ಟಾರ್ಟ್ ಆಗುತ್ತೆ, ಆನ್ ಆಗುತ್ತೆ. ಸೆಲ್ ಹಾಕಿಟ್ಟಿದ್ದೇನೆ. ಇಲ್ಲಿ ನೋಡಿ, ಆಮೇಲೆ ಬಿಸ್ಕಿಟ್ ಕೊಟ್ಟೆ, ಬಿಸ್ಕಿಟ್ ತಿಂತಾಳಂತ. TV ನೋಡ್ತಾ ಬಿಸ್ಕಿಟ್ ತಿಂತಿದ್ದಾಳೆ. ರಿಮೋಟ್ ತೊಗೊಂಡು ಅವಳನ್ನು ರಿಮೋಟನ್ನು ತೊಗೊಂಡು ಆಟ ಆಡ್ತಾಳೆ ಮೊಬೈಲ್ ಅಂತ. ಹಲೋ ಹಲೋ ಅಂತಾಳೆ ಅದನ್ನು ತೊಗೊಂಡು ಕಿವಿಯಲ್ಲಿ ಇಟ್ಕೊಂಡು. ನಾವು ದೊಡ್ಡವ್ರು ಏನು ಮಾಡ್ತೀವಿ ಚಿಕ್ಕವ್ರು ಕಲಿತಾರೆ ಅನ್ನೋದು ಸುಳ್ಳಲ್ಲ ಮಾತು. ನಾವು ಒಳ್ಳೆಯದನ್ನು ಕಲಿಸಿದ್ರೆ ಒಳ್ಳೆಯದನ್ನು ಕಲಿಯುತ್ತಾರೆ, ಕೆಟ್ಟದ್ದನ್ನು ಕಲಿಸಿದರೆ ಕೆಟ್ಟದ್ದು. ನಾನು ಫೋನಲ್ಲಿ ಮಾತಾಡೋದು ನೋಡಿ ತಾನೂ ಮಾತಾಡ್ತಾಳೆ ಹಾಗೆ. ಇಲ್ಲಿ ನೋಡಿ, ಈಗ ಫೋನ್ ಕಿವಿಯಲ್ಲಿಟ್ಟು ಮಾತಾಡಿದ ಹಾಗೇ ಮಾತಾಡ್ತಾಳೆ. TV ನೋಡೋ ಲಕ್ಷ್ಯದಲ್ಲಿದ್ದಾಳೆ ಅವಳು. ಹಲೋ ಹಲೋ ಅಂತಾಳೆ. ಇಲ್ಲಿ ನೋಡಿ ಮಲ್ಕೊಂಡ್ಲು, ಒಂದು ಕೈಯಲ್ಲಿ ಬಿಸ್ಕಿಟು, ಒಂದು ಕೈಯಲ್ಲಿ TV ರಿಮೋಟನ್ನು ಇಟ್ಕೊಂಡು.
ನನ್ನ ಮಗಳು ಏನೆಲ್ಲ ಆಟ ಆಡ್ತಾಳೆ ಅದನ್ನೆಲ್ಲ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಎಲ್ಲ ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಬೆಲ್ ಐಕನನ್ನು ಆನ್ ಮಾಡ್ಕೊಳ್ಳಿ. ನಾಲ್ಕು ಅಂತ ನೋಟಿಫಿಕೇಷನ್ ನಿಮಗೆ ವಿಡಿಯೋ ಬರ್ತದೆ. ನನ್ನ ಮಗಳ ಆ್ಯಕ್ಟಿವಿಟಿಯನ್ನು ತೋರಿಸ್ತೇನೆ ನಾನು ಡೈಲಿ, ಮನೆಯಲ್ಲಿ ಏನೆಲ್ಲ ಮಾಡ್ತೀನಂತ. ಇಲ್ಲಿ ನೋಡಿ, ಬಿಸ್ಕೆಟ್ ತಿಂದು ಹೇಗೆ ಮಾಡ್ಕೊಂಡಿದ್ದಾಳೆ ಮುಖವನ್ನೆಲ್ಲ. ಹಾಗೆ ನಿನ್ನೆ ದೇವಸ್ಥಾನಕ್ಕೆ ಹೋಗಿದ್ದೆ ನಾನು. ನಮ್ಮ ಧಾರವಾಡಿನ ದುರ್ಗಾದೇವಿ ಗುಡಿ, ಕಿಲ್ಲಾ ದುರ್ಗಾದೇವಿ ಗುಡಿ. ಭಕ್ತಾದಿಗಳಿಗೆ ಯಾವೊಬ್ಬರು ಬೆಳ್ಳಿ ಕವಚವನ್ನು ಮಾಡಿಕೊಟ್ಟಿದ್ದಾರೆ ಅಮ್ಮನ ದ್ವಾರ ಬಾಗಿಲಕ್ಕೆ. ಇಲ್ಲಿ ನೋಡಿ, ಗಣಪತಿ ಇದೆ, ಗಣಪತಿಯನ್ನು ಸ್ಥಾಪನೆ ಮಾಡಿದ್ದಾರೆ. ದುರ್ಗಾದೇವಿ ಅಮ್ಮ ನೋಡಿ, ಬೆಳ್ಳಿದು. ಅದರಲ್ಲಿ 9 ಅವತಾರಗಳನ್ನು ಕೆತ್ತಿಸಿದ್ದಾರೆ. ಇದು ನೋಡಿ ಹೊರಗಡೆ ಫಸ್ಟ್ ಎಂಟ್ರೆನ್ಸು, ಗುಡಿ ಒಳಗೆ ಗರ್ಭಗುಡಿ ಹೋಗೋ ಮುನ್ನ ಇದು ದ್ವಾರ ಬಾಗಿಲು ನೋಡಿ. ನಿನ್ನೆ ಸಾಯಂಕಾಲ ಹೋಗಿದ್ದೆ ನಾನು. ಇದು ಗುಡಿ ನೋಡಿ. ಇಲ್ಲಿ ನೋಡಿ ಇವಳಿದ್ದಾಳೆ. ಇವನು ನಮ್ಮ ಅಕ್ಕನ ಮಗ ವಿನಾಯಕ್ ಅಂತ. ಇವಾಗ ಇಲ್ಲಿ ಕಟಂಜನಲ್ಲಿ ಕುಂದರಿಸಿದ್ದೇವೆ ದರ್ಶನಕ್ಕೆ ಹೋಗೋ ಪಾಳೆಯಲ್ಲಿ. ಅಂದರೆ ಗದ್ದಲ ಇರೋದಿಲ್ಲ ಸಂಡೇ ದಿನ. ಫ್ರೈಡೇ ದಿನ ಭಾಳ ಗದ್ದಲ ಅಲ್ಲಿ. ಅದಕ್ಕೆ ನಾವು ಮಧ್ಯದ ದಿನ ಹೋಗಿದ್ವಿ. ಇಲ್ಲಿ ನೋಡಿ, ನವರಾತ್ರಿ ಟೈಮಲ್ಲಿ ಡೆಕೋರೇಷನ್ ಮಾಡಿದ್ರು, ಅದನ್ನು ತೆಗ್ದಿಲ್ಲ. ಇದು ಫಸ್ಟ್ ಇಲ್ಲಿಂದನೂ ಒಳಗಡೆ ಬರ್ಬೋದು. ಇವೆಲ್ಲ ಗುಡಿಗಳು, ನಾಗದೇವರ ಗುಡಿ, ಆಮೇಲೆ ಹನುಮಂತನ ಗುಡಿ, ಗಣಪತಿ ಗುಡಿ ಇದ್ದಾವೆ. ಎಲ್ಲ ಒಂದೇ ಕಡೆ ಇದ್ದಾವೆ. ನಾವು ಒಂದು ಗುಡಿಗೆ ಹೋದರೆ ಸಾಕು, ಎಲ್ಲ ದೇವರ ದರ್ಶನ ಆಗುತ್ತಿಲ್ಲಿ. ನವರಾತ್ರಿ ಟೈಮಲ್ಲಿ ಭಾಳ ಚಂದವಾಗಿ ಅಲಂಕಾರ ಮಾಡಿರ್ತಾರೆ ಅಮ್ಮನಿಗೆ ನೋಡಿ. ಇದು ಓಂ ಶಾಂತಿ ಬಿಲ್ಡಿಂಗ್ ಇದೆ ಅಲ್ಲಿ ಬಾಜುದಲ್ಲಿ ಪಕ್ಕದಲ್ಲೇ. ಮಕ್ಕಳು ಆಟ ಆಡ್ತಿದ್ದಾರೆ.
ಅಷ್ಟೊಂದು ಗದ್ದಲ ಇರೋದಿಲ್ಲ ಸಂಡೇ ದಿನ. ಫ್ರೈಡೇ ದಿನ ಭಾಳ ಗದ್ದಲ. ಈಗ ಕಾರ್ತಿಕ್ ಮಾಸ ಸ್ಟಾರ್ಟ್ ಆಯ್ತಲ್ಲ, ದೀಪ ಹಚ್ಚಿಟ್ಟಿದ್ದಾರೆ. ಇದು ನವಗ್ರಹ ದೇವಾಲಯ. ನವಗ್ರಹ ದೇವರಿಗೆ ಒಂದೇ ಸುತ್ತನ ಹಾಕ್ತೀವಿ, ಇಲ್ಲ ಅಂದರೆ 9 ಸುತ್ತು ಹಾಕಬೇಕು, ಇಲ್ಲಾಂದರೆ 11 ಸುತ್ತು ಹಾಕಬೇಕು. ಅದಕ್ಕೆ ನಾನು ಒಂದೇ ಪ್ರದಕ್ಷಿಣನ ಹಾಕಿದ್ದೆ. ಆಮೇಲೆ ಇಲ್ಲಿ ಬಾಜುದಲ್ಲಿ ನಾಗ ದೇವರ ಗುಡಿ ಇದೆ. ಅಮ್ಮನವರ ಎದುರುಗಡೆನೇ ಇದೆ ಇದು. ಇಲ್ಲಿ ನೋಡಿ, ಶಿಲ್ಪಕಲೆ ಇದೆ, ಹಳೆಯ ಕೆತ್ತನೆ ಮಾಡಿದ್ದು ದೇವರದು. ಷಣ್ಮುಖ ಸ್ವಾಮಿಯ ಅವತಾರಗಳಿವೆ. ಇದು ನೋಡಿ ಭದ್ರಕಾಳಿ ಟೆಂಪಲ್ಲು, ಸಣ್ಣದಾಗಿ ಆಲದ ಮರ ಇದೆ ಹಿಂದ್ಗಡೆ, ನಾಗದೇವರಿದ್ದಾರೆ. ಇದು ನೋಡಿ ವಾಸ್ತು ಕಂಬ ದೇವರ ಮುಂಭಾಗದಲ್ಲಿದೆ. ಇದಿಷ್ಟು ಗುಡಿಯ ವಿಡಿಯೋ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಬಾಯ್. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.